ಯಾವ ಥರ ಬೇಕು ಹೇಳಪ್ಪ, ಎಲ್ಲ ಥರದ್ದು ಸಿಗುತ್ತೆ.
ಮ್ಯಾಲಿಂದ ಕೆಳಗೆ ಇಳಿಯೋರ್ಗು ಬೆವರು ಕೆಳಗಿಂದ ಮ್ಯಾಲ ಹೋಯ್ತು. ಹಿಂದ್ಗಡೆ ಹುಲಿ ಬರಾದೈತೆ ನೋಡ.
ಓಕೆ, ಗುಡ್ ಮಾರ್ನಿಂಗ್ ಅಂತ ಮಾಸ್. ಸೊ ಇವತ್ತಿನ ಪಯಣ ನಮ್ಮದು mysure ಕಡೆ. ಯಾವ ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ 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 ಇವತ್ತು ನಿನ್ನೆ ನೈಟ್ ಡಿಸೈಡ್ ಮಾಡಿದ್ದೀವಿ, mysure ಹೋಗಿ ಬಂದ್ಬಿಡೋಣ, ಸುಮ್ಮನೆ ಒಂದು ರೈಡ್ ಆಗುತ್ತೆ ಅಂತೇಳಿ. ಸ್ವಲ್ಪ ಕೋಲ್ಡ್ ಸ್ಟಾರ್ಟ್ ಮಾಡುವಲ್ಲ, ಏನಂತೀರ? ನಮ್ಮ ಕರೆಯವ್ವ ಮೊನ್ನೆ ಇಷ್ಟು ಸ್ಟಿಕ್ಕರ್ ಹಾಕಿಸ್ಲಿಕ್ಕೆ 300 ರೂಪಾಯಿ ತೊಗೊಂಡಿದ್ದ ಅವನು, 340 ರೂಪಾಯಿ. ನಮ್ಮ ಊರ ಕಡೆ ಆಗಿದ್ದಿದ್ರೆ 150 ರೂಪಾಯಿದಾಗ ಕೆಲಸ ಆಗಿಬಿಟ್ಟಿರೋದು.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದೀಯಾ?
ಬೆಳಿಗ್ಗೆ ಬೇಗ ಹೋಗ್ಬೇಕು ಬೇಗ ಹೋಗ್ಬೇಕು ಅಂತೇಳಿ ಯಾವಾಗಲೂ ಅನ್ಕೋತೀವಿ. ಬಟ್ ನೈಟು ಲಿಟಲ್ ಲಿಟಲ್ ಅಂದ್ಕೊಂಡು ಹಂಗೂ ಹಿಂಗೂ ಮಾಡಿ 10 ಗಂಟೆ ಆಗ್ಬಿಡುತ್ತೆ. ನಂಬರ್ ಪ್ಲೇಟ್ ಒಂದು ಆರ್ಡ್ರ್ ಮಾಡಿ 15 ದಿನ 20 ದಿನ ಆಯ್ತು, ಇನ್ನೂ ಬಂದಿಲ್ಲ. ಅದನ್ನು ಚೇಂಜ್ ಮಾಡಬೇಕು. ಆಹಾ. ಮತ್ತೆ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗಾಯ್ಸ್, ಇಲ್ಲಿಂದ ಇವಾಗ ನಾವು ಕೆಂಗೇರಿ ಹೋಗ್ಬೇಕಂದ್ರೆ 1 ಅವರ್ ತಗೊಳುತ್ತೆ. ಬೆಳಿಗ್ಗೆ ಬೇಗ ಹೋಗ್ಬೇಕು, ಟ್ರಾಫಿಕ್ ಸಿಗಲ್ಲ, ಬೇಗ ಹೋಗ್ಬೇಕು, ಟ್ರಾಫಿಕ್ ಸಿಗಲ್ಲ ಅಂಥೇಳಿ ನೈಟೆಲ್ಲ ಮಾತಾಡಿಕೊಂಡು <laughs> ಮತ್ತು ಮಾಡಿದ್ದೆಷ್ಟು 9.
1 hour later.
So guys, Bengaluru ಟ್ರಾಫಿಕ್ಕಿಂದ ಹೊರಗಡೆ ಬಂದ್ವಿ. ಇವಾಗ ಕದಂಬ ಹತ್ರ ವೇಟ್ ಮಾಡ್ಬೇಕು ನಾವು, because ನಮ್ಮ ಅಂತಮ್ಮ ಹಿಂದೆ ಅವರೇ, ಅವರೆಲ್ಲ ಬಂದ ಮೇಲೆ ಅವ್ರ ಜೊತೆ ಹೋಗ್ಬೇಕು.
ಡಿಕೇತಲಾನ್. ಇಲ್ಲಿಂದ ಇವಾಗ mysure ಹೋಗೋದರಲ್ಲೇ ಇರೋದು ಮಜಾ. ರೂಮ್ ಬುಕ್ ಮಾಡಿಲ್ಲ, ಪ್ಲೇಸಸ್ ಯಾವ್ದಂತ ಗೊತ್ತಿಲ್ಲ, ಅಂಬಾರಿ ಬೇರೆ ಕಳೆದೋಗೈತಂತವ್ರೆ. ಒಟ್ನಲ್ಲಿ ಹೋಗ್ತಾ ಇದ್ದೀವಿ. ಸೊ ಗಾಯ್ಸ್, ಫಸ್ಟ್ ಲೊಕೇಶನ್ ಬಂದ್ಬಿಟ್ಟು ನಮ್ದು ರಾಮದೇವರ ಬೆಟ್ಟ. ಡುಡು ರಾಮದೇವರ ಬೆಟ್ಟ ಅಂತ ಯಾಕೆ ಕರೀತಾರೆ ಏನು ಅಂತ ನನಗಂತೂ ಏನೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಬೆಟ್ಟಕ್ಕೆ ಬರ್ತಾ ಇದ್ದೀನಿ. ಬಿಡದಿಯಿಂದ ಒಂದು 13 ಕಿಲೋಮೀಟ್ರ್ ಇದೆ ಇದು. ಸೊ ಆನ್ the way ನಿಮಗೆ mysure ಹೋಗ್ಬೇಕಾದ್ರೆ ಸಿಗುತ್ತೆ. ಸೊ ಟೊಡೋಡೋ ಟೋಡೋಡೋಡೋ ಡಿಚಾಕ್ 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 ಔಚ್.
ಸೊ ಗೈಸ್, ಈ ಬೆಟ್ಟದ ವಿಶೇಷತೆ ಏನಪ್ಪಾ ಅಂತಂದರೆ rama ಅವರು ವನವಾಸದಲ್ಲಿದ್ದಾಗ ಇಲ್ಲಿ ಸ್ಟೇ ಮಾಡಿದ್ರಂತೆ. ಸಿ
ಸೊ ಆ ಟೈಮಲ್ಲಿ ಏನಾಗುತ್ತೆ, ಇಂದ್ರನ ಮಗ ಜಯಂತ ಅಂತ ಅವನೇನು ಮಾಡ್ತಾನೆ, ಕಾಗೆಯ ರೂಪದಲ್ಲಿ ಬಂದ್ಬಿಟ್ಟು ಸೀತೆಯವರನ್ನ ಟಾರ್ಚರ್ ಮಾಡ್ತಾ ಇರ್ತಾನೆ. ಆವಾಗ rama ಅವರು ಅವನ ಮೇಲೆ ಬ್ರಹ್ಮಾಸ್ತ್ರವನ್ನು ಯೂಸ್ ಮಾಡ್ತಾರೆ. ಅವನು ಅದನ್ನು ನೋಡಿ ಹೆದರ್ಕೊಂಡ್ಬಿಟ್ಟು, ದೇವರೇ ನಂದು ತಪ್ಪಾಯಿತು ಕ್ಷಮಿಸು ಅಂತ ಬಂದು ಕೇಳಿದಾಗ rama ಅವರು ಅವನನ್ನು ಕ್ಷಮಿಸ್ಬಿಟ್ಟು ಒಂದು ಶ್ರಾಪವನ್ನು ಕೊಡ್ತಾರೆ. So as per the rule ಏನಪ್ಪ ಅಂತಂದರೆ ಇಲ್ಲಿ ಕಾಗೆಗಳು ಬ್ಯಾನ್ ಆಗಿದ್ದಾವೆ.
ಇವಾಗ ನಾವು ಅಲ್ಲಿಂದ ಹತ್ತಿ ಅಲ್ಲಿವರೆಗೂ ಹೋಗಬೇಕು. ಅದಕ್ಕೆ ದಾರಿ ಅಲ್ಲಿದೆ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ.
ಅಸಲಿ ಮಜಾ ತೋ ಅಬ್ ಹೇ. ಬಾ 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 ಬಾ, ಹಿಡಿ ಕ್ಯಾಮ್ರಾ, ಹಿಡಿ ಕ್ಯಾಮ್ರಾ, ಹಿಡಿ. ಸೆಲ್ಫಿ ತಗೊಳಂಬ ಬಾ, ಸೆಲ್ಫಿ ತಗೊಳಂಬ.
ಸೆಲ್ಫಿಪ್ಪ ಹಿಂಗ್ ಸೆಲ್ಫಿ ತಗೊಳ ಹೋಗಿ ಬಾ ಸೆಲ್ಫಿ ಆಗ್ಯಾರ.
ಜೈ ಶ್ರೀರಾಮ್. ನಡಿ ನಡಿ ನಡಿ. Thank you, thank you.
By ಗಾಳಿ ಇರ್ಬೇಕಿತ್ತು ಸ್ವಲ್ಪ.
Meenamma, where is the temple?
ಒಂದು ಎಲಿ ಅಳಗಾಡತ್ತಿಲ್ಲೋ.
ನಡಿಯತ್ತು ಕಡೆ ಹತ್ತ ನಡಿ.
ಹೆಂಗೋ ನೀ ಪದ್ಯ ಇಷ್ಟಕ್ಕೆ ಹೆಂಗಂದ್ರೆ ಅದನ್ನ ಹಿಡ್ಕೊಳಕ್
ಏನು ಇಲ್ಲಿದ ಮತ್ತೆ ಹಿಡ್ಕೊಳಕ್ ಇದನ್ನಾದ್ರೂ ಮಾಡ್ಯಾರ, ಅದೊಂದು ಒಳ್ಳೇದೈತಿ.
ಏರ್ಪೋರ್ಟ್ ಚಡ್ಡಿ ಹರ್ದೋಕೈತಿ. ಈ ಸಂಟ ಇಷ್ಟ ದೂರ ಮಾಡ್ಯಾರು ಎಲ್ಲ ಹಿಡಿಯೋಕಿಲ್ಲ ಇದು.
ಹಾ,
ಭಾಳ ದೂರ ದೂರ ಅದಾವು. ಹಿಂಗ ಕೇಳಿ ನೋಡಿ ಹೆಂಗ್ ಹೊಂಟದ ನನ್ ಕೈ.
ಒಂದ್ ಸೈಡ್ ಅಷ್ಟೇ ಹಿಡ್ಕೋರೋ ಮರೆ, ಎರಡು ಸೈಡ್ ಏನಕ್ಕೆ ಬೇಕು ನಿಂಗೆ?
Wow, beautiful.
ಹೆಂಗಿತ್ತು, ಏನೈತೆ ಎಕ್ಸ್ಪೀರಿಯನ್ಸ್, ಏನು ಹೇಳಕ್ ಇಷ್ಟಪಡ್ತಿ? ಹತ್ತು ಬಂದಿತ್ತು.
ಇವರೆಲ್ಲರೂ ಬರಾಕ್ ರೆಡಿ ಇದ್ದಿರ್ಲಿಲ್ಲ. ನಾನಾ ಧೈರ್ಯ ಹೇಳಿ ಏನೋ ಹಂಗಿಲ್ಲ, ಅಡ್ವೆಂಚರ್ ಮಾಡೋ ಈಗ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದೆ.
Flash back.
ಹತ್ತು ಬಂದಿದ್ದು ಟೆನ್ಷನ್ ಇಲ್ಲ ನನಗೀಗ, ಇಳಿದು ಹೆಂಗೆ ಹೋ ಟೆನ್ಷನ್ ಆಗ್ತೈತೆ ನನಗೆ.
ಅದು
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಚೆನ್ನಾಗಿದೆ ಒಂದು ರೇಂಜಿಗೆ.
ನಮಗಂತೂ ಬೆಟ್ಟ ಗುಡ್ಡ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಇವಾಗ ಎಲ್ಲಿ ಹೋದ್ರೂ ಬರೀ ಅದೇ ನಾರ್ಮಲ್ ನಾರ್ಮಲ್ ಅನ್ಸುತ್ತೆ. ಬೆಸ್ಟ್ ಏನಾದರೂ ನೋಡೋರ್ಗು ಹಂಗೆ ಇಲ್ಲ. ಜೈ ಭೋಲೆನಾಥ್. ಸೊ ಗೈಸ್, ಒಂದು ಪಾಯಿಂಟ್ ಅಂತೂ ಮುಗೀತು. ಇವಾಗ ಇನ್ನೊಂದು ಪಾಯಿಂಟು, ಅದು ಹೆಂಗಿದೆಯೋ ಏನೋ. Okay, let's go.
ಅಂತ ಮಾಸ್. ಇದು ಬಂದ್ಬಿಟ್ಟು ನಮ್ಮ ಒಂದು ಎರಡನೇ ಸ್ಥಳ. ಜೈ ಶ್ರೀರಾಮ್. ಕರಿಘಟ್ಟ. ಗೂಗಲಲ್ಲಿ ಕರಿಬೆಟ್ಟ ಅಂತೇಳಿ ಸರ್ಚ್ ಮಾಡಿದ್ದೇ ಮಾಡಿದ್ ನಾವು. ಸೊ ಇದು mysure ರಾಜರು ಕಟ್ಸಿರುವಂಥ ಒಂದು ದೇವಸ್ಥಾನ ಅಂತೆ. ಸ್ಪೆಷಾಲಿಟೀಸ್ ಏನು ಗೊತ್ತಿಲ್ಲ ನಮಗೆ.
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚ್ ಇಲ್ಲ.
ಒಂದು ಯಾವುದೋ ದೇವ್ರದ್ದು ಮೆರವಣಿಗೆ ನಡೀತಾ ಇದೆ. ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ನಾವು. ಸಿ ನೋಡಿ ತೋರಿಸ್ತೀನಿ.
ಗೋವಿಂದ ಗೋವಿಂದ. ಗೈಸ್, ಮಿನಿ ತಿಮ್ಮಪ್ಪನ ದರ್ಶನನೂ ಆಯಿತು. ಇನ್ನೊಂದು ಲೊಕೇಶನ್ ನೋಡಬೇಕಾಗಿತ್ತು, ಬಟ್ ಬೋರ್ ಆಗಿಬಿಟ್ಟಿದ್ದೀವಿ ನಾವು ಈ ಬಿಸಿಲಿಗೆ ಆ್ಯಂಡ್ ಹೊಟ್ಟೆ ಹಸಿವಿಗೆ.
ಇವಾಗ ಡೈರೆಕ್ಟ್ ಹನುಮಂತ್ ಪಲಾವು ಏನಂತೀರಾ?
mysure को आके हनुमंत ಪಲಾವ್ नहीं खाए तो क्या गया ಅಮ್ಮ.
ಸೊ ಗೈಸ್, ಊಟ ಮುಗಿಸ್ಬಿಟ್ಟು ರೂಮಿಗೆ ಬಂದಿದ್ದೀವಿ. ರೂಮ್ ಬಾಲ್ಕನಿ ವ್ಯೂ ನೋಡಿ ನೀವು ಜಸ್ಟ್ ಹೆಂಗೆ ಸೂಪರ್ಲ.
The next day.
ಓಹೋ, ಹೆಲೋ ಅಂತಮಾಸ್, welcome to day 2 in Mysuru. Guys, ನಿನ್ನೆ ಸಂಜೆ ಬಂದ್ಬಿಟ್ಟು ನಮ್ಮ ಹನುಮಂತು ಪಲಾವ್ ತಿಂದು ನಾವು ಹೋಗ್ಬೇಕಾಗಿತ್ತು mysure ಅರಮನೆಗೆ. ಬಟ್ ನಾವು ಹೋಗುವಷ್ಟರಲ್ಲಿ ಕ್ಲೋಸೇ ಆಯ್ತದು. ಕರ್ಣನ್ ಮಕ್ಕಳು ಬಂದಂಗೆ ಬಂದವರು ಅಂತೇಳಿ ನಮಗೆ ಬಿಟ್ಟೇ ಇಲ್ಲ ಒಳಗಡೆ. ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಜಳಕ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ದರ್ಶನ ಆಗಿದೆ. ನಮ್ಮ ಹುಡುಗ ಬಳೆ ತಗೋತವನೆ.
ರೋ ನೋ ಜೋರು.
ಯಾವ ಕಲರ್ ಬಳೆ ಬೇಕು ನಿಂಗೆ?
ನೀ ಯಾವ ಕೊಡಿಸಿದ್ದೇನ ಬಾ, ಹಾಕೊಂಡೆ ಬಿಡು ಮತ್ತಾಗಿದ್ದಾಗಿ.
ಬಳೆ ಸಿಗುತ್ತಾ? ಹಸಿರು ಕಲರ್ ಬಳೆ ಇವನಿಗೆ.
ಯಾವ ತರ ಬೇಕು ಹೇಳಪ್ಪ, ಎಲ್ಲ ತರನು ಸಿಗುತ್ತೆ.
ಹಸಿರು ಕಲರ್ ಕೊಟ್ಬಿಡಿ ಇವನಿಗೆ ಬಳೆ ಇದ್ರೆ.
ಒಂದ್ ನೆಕ್ಲೆಸ್ ಕೊಡ್ಸ್ಬಿಡ್ಲ.
ನೀ ಇವತ್ತು ಏನ್ ಕೇಳ್ತಿ ಅದನ್ನ ಕೊಡಿಸ್ತೀನಿ, ಬಟ್ ನೀ ಹಾಕೋಬೇಕು.
ಒಂದ್ ಕೀಚನ್ ಕೊಡ್ಸ್ಬಿಡ್ ನಂಗೆ ಮಸ್ತ್, ಏನು ಬೇಡ.
ಅದೆಲ್ಲ ಆಗಲ್ಲ.
ಜೀವನದಾಗ ನನ್ನ ಹ್ಯಾಪಿ ಮನುಷ್ಯನೇ.
ಜನ ಇವತ್ತು ಮಾತ್ರ ಸಂಡೇ ಸಿಕ್ಕಾಪಟ್ಟೆ ರಶ್ ಇದೆಯಪ್ಪ. ಏನು ಒಂದು ಅಷ್ಟೇ ಒಂದು 20-30 ಮಿನಿಟ್ಸ್ ನಿಂತ್ಕೊಂಡ್ವಿ. ಅದಾದ್ಮೇಲೆ ದರ್ಶನ ಸಿಕ್ತು ನಮಗೆ. ದರ್ಶನ ಚೆನ್ನಾಗಿ ಸಿಕ್ತು ನಮಗೆ. VIP ಅಂತೇಳಿ ಹೋದ್ವಿ. ಒಳಗಡೆ ಹೋದ್ಮೇಲೆ ಎಲ್ಲರೂ VIPಗಳೇ. ಸೊ ಅಲ್ಲಿ 20 ಮಿನಿಟ್ಸ್ ವೇಟ್ ಮಾಡಲೇಬೇಕಾಗುತ್ತೆ. ಎಷ್ಟು ತಗೊಂಡೋಗಿ ದೇವ್ರ ಮುಂದೆ ಏನು ಕುಂದ್ರಸಲ್ಲ, ಎಷ್ಟು ಕೊಟ್ಟರು. ಬಟ್ ಒಂದು ಇದು ಆರಾಮಾಗಿ ಹೋಗಿ ನೋಡ್ಬೋದು ಅಂತ. ಇವನ್ ಟೈಮ್ ಸೇವ್ ಆಯ್ತು ನಮ್ಮದು. 11 o'clock checkout ಬೇರೆ ಮಾಡಬೇಕಿತ್ತಾ, ಸಾರಿ 12 o'clock checkout ಬೇರೆ ಇದೆ ನಮ್ಮದು. ಅದಕ್ಕೆ ಇವಾಗ ಬೇಗ ಹೋಗ್ಬೇಕು. ಹೋಟೆಲ್ ಅವ್ನು ಕೂತ್ಕೊಂಡು ಕಾಯ್ತಾ ಇರ್ತಾನೆ, ಬರಬೇಕು ಸ್ವಾಮಿ ಬರಬೇಕು.
ಓಕೆ ಗಾಯ್ಸ್, ರೂಮ್ ಚೆಕ್ಔಟ್ ಮಾಡೋ ಸಮಯ. ರೂಮ್ ಏನೋ ಚೆಕ್ಔಟ್ ಮಾಡಿ ನಾವು ಹೋಗ್ಬಿಡ್ತೀವಿ, ಆದರೆ ಈ ರೂಮ್ ಕ್ಲೀನ್ ಮಾಡಕ್ಕೆ ಬರೋನಂತೂ ಸತ್ತೇ ಹೋಗ್ತಾನ ಅವನು. ಈ ನನ್ನ ಮಕ್ಕಳು ಅದೇನು ಮಾಡಿದಾರೋ ರೂಮಲ್ಲಿ ಅಂದ್ಕೊಂಡು ಗಾಬರಿ ಆಗ್ಬಿಡ್ತಾನ ಅವನು.
ಓಕೆ ಅಂತ ಮಾಸ್ ಮುಗೀತು ನಮ್ದು trip. ಇವಾಗ ಫಸ್ಟ್ ಕ್ಲಾಸ್ ಊಟ ಮಾಡಿಕೊಂಡು ಬೆಂಗಳೂರಿಗೆ ಹೋಗಿ ಸೇರ್ತೀವಿ ಸೇಫಾಗಿ. I hope video ಇಷ್ಟ ಆಗಿದೆ ಅನ್ಕೊಳ್ತೀನಿ. ಪಬ್ಲಿಕಲ್ಲಿ ಮಾತಾಡ್ಬೇಕಂತ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಈ ಇಂಟ್ರೋವರ್ಟ್ ಆಗಿರೋದ್ರಿಂದ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ. ಜನ ನೋಡ್ತಾರೆ ಅಂತೇಳಿ ಒಂದು ಭಯ. ಬಟ್ ಲೈಟಾಗಿ ಅಪ್ರೇಟ್ ಆಗ್ತಾ ಇದೀವಿ. ಇವತ್ತಿಲ್ಲ ನಾಳೆ ನಾವು ಹುಚ್ಚರಂಗೆ ಪಬ್ಲಿಕಲ್ಲಿ ವಟ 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 ಅಂತೇಳಿ ಮಾತಾಡ್ತೀವಿ. ಅದನ್ನ ನೀವು ನೋಡ್ತೀರಾ, ನೋಡಿ ಮತ್ತೆ ಮನಸ್ಸಲ್ಲೇ ಬೈಕೋತೀರಾ, ಏನು ಹಾಪ್ ನನ್ನ ಮಗ ಹುಚ್ಚರಂಗೆ ಆಡತಾನಲ್ಲ ಅಂತೇಳಿ. Okay, so thank you, thanks for watching guys. Bye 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 bye. Okay, let's go.